ಹಾಂ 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 ಹಾಂ, ಬೇಸನ್ ಉಂಡೆ. ಬೇಸನ್ ಉಂಡೆ, ಬೇಸನ್ ಉಂಡೆ. ಫ್ರೆಂಡ್ಸ್, ತುಂಬಾ ಕಮ್ಮಿ ತುಪ್ಪ ಯೂಸ್ ಮಾಡಿ ಇಲ್ಲಿ ನಾನೀಗ ನೋಡಿ ಬೇಸನ್ ಉಂಡೆ ಕಟ್ತಾ ಇದ್ದೀನಿ. ನಂಗೆ ಇನ್ನೊಂದು ಏನು ಗೊತ್ತಾ, ಉಂಡೆ ಸೇಪಾಗಿ ಬರಲ್ಲ ಫ್ರೆಂಡ್ಸ್, ರೌಂಡಾಗಿ ಚೆನ್ನಾಗಿ ಉಂಡೆನ ಬರೋದಿಲ್ಲ ನಮಗೆ ಮಾಡಲಿಕ್ಕೆ. ನಮ್ಮ ತಾಯಿ ಇದ್ದಾರಲ್ಲ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್ ಅವರು. ಈ ಥರ ಮಾಡಿದರೆ ಒಂಥರ ಬೇರೆ ಥರ ಸೇಪ್ ಬರುತ್ತೆ ನನಗೆ.
ತೋರಿಸು.
ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಗುಬ್ಬಚ್ಚಿಗಳ ಕಲರವ ಕೇಳಿ ಅಲ್ಲಿ ಕೂತಾವ, ಎಷ್ಟೊಂದು ಬಂದು ಕೂತಾವ ನೋಡಿ. ಒಂದು 15ರಿಂದ 20 ಗುಬ್ಬಚ್ಚಿ ಇದಾವೆ. ತೆಂಗಿನ ಗಿಡದಿಂದ ಆಚೆ ಎಷ್ಟು ಚೀರಾಡ್ತಾ ಇದ್ದಾವೆ, ತುಂಬ ಅದಾವೆ ಫ್ರೆಂಡ್ಸ್. ಆಗಿ ಬೆಳಗ್ಗೆ ಪೂಜೆ ಎಲ್ಲ ಆಗಿದೆ ಆಲ್ರೆಡಿ. ಸ್ವಲ್ಪ ರಾತ್ರಿಯಾಗಿಂದು ಹಣ್ಣಿತ್ತು, ಅನ್ನದ ಒಗ್ಗರಣೆ ಹಾಕಿದ್ದೀವಿ. ಅದೇ ಶ್ರೇಯಾ ಮತ್ತು ಅವ್ರ ಪಾಪ ಇಬ್ಬರು ತಿಂದರು. ಶ್ರೇಯ ಇವತ್ತು ಮನೆಯಲ್ಲಿದ್ದಾಳೆ. ಹಾಗಾಗಿ ನೋಡಿ ಇಲ್ಲಿ ಸ್ವಲ್ಪ ನನಗೂ ಕೂಡ ಇದೆ. ನಾನಿನ್ನೂ ಚಾನು ಕುಡ್ದಿಲ್ಲ. ಚಹಾ ಮತ್ತು ಅನ್ನ ಎರಡೂ ಇಟ್ಕೊಂಡಿದ್ದೀನಿ ತಿಂಡಿ ತಿನ್ನಲಿಕ್ಕೆ. ಆಲ್ರೆಡಿ 8:30 ಆಗಿದೆ. ಸ್ವಲ್ಪ ಕೆಲಸ ಇದೆ. ಏನಪ್ಪ ಅಂತಂದರೆ ಬೆಳಗ್ಗೆ ಬೇಗ ಇವತ್ತು ಇದನ್ನು ಮಾಡಬೇಕು. ಏನು ರೆಸಿಪಿ ಇಲ್ಲ ಯಾವುದು, ಚಾನಲ್ನ ಬಿಟ್ಬಿಡಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಯಾಕಂದರೆ ತುಂಬಾ ಬೇಜಾರಾಗಿತ್ತು, ಸಿಕ್ಕಾಪಟ್ಟೆ ಅಂದರೆ ತುಂಬಾ ಬೇಜಾರಾಗ್ತಾಯಿದೆ. ಯಾಕೆಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೇ ವ್ಯೂಸ್ ಇಲ್ಲ. ಸುಮ್ಮನೆ ಖರ್ಚು ಮಾಡಿ ರೆಸಿಪಿ ಮಾಡಬೇಕು ಅಂದರೆ ಪದೇ ಪದೇ ಹೇಳ್ತೀನಿ ಅಂಥೇಳಿ ಯಾರು ಏನಪ್ಪ ಇವರು ಪದೇ ಪದೇ ಹೇಳ್ತಾರಂತ ನೀವು ಅನ್ಕೋಬೋದು. ಬೇಜಾರಾಗುತ್ತೆ, ಇಲ್ಲ ಅಂತಲ್ಲ. ಯಾಕಂದರೆ ನಮಗೆ ಎಲ್ಲ ಹಣ ಕೊಟ್ಟು ತಂದು ರೆಸಿಪಿ ಮಾಡಿ ಹಾಕೋದಂದರೆ ತುಂಬಾ ಬೇಜಾರಾಗ್ತಾಯಿದೆ. ವ್ಯೂಸ್ ಇದ್ದರೆ ಏನೋ ಕಷ್ಟಪಟ್ಟು ತರ್ಬೋದಿತ್ತು, ಇಲ್ಲ ಅಂತಲ್ಲ. ವ್ಯೂಸ್ ಇಲ್ಲಲ್ಲ, ಇಲ್ಲದಕ್ಕೋಸ್ಕರ ಆದರೂ ಚಾನಲ್ ಬಿಡಲಿಕ್ಕೆ ನನಗೊಂಚೂರು ಮನಸ್ಸಿಲ್ಲ. ಆದರೂ ಈ ಥರ ಆಗ್ತಾಯಿದೆಯಲ್ಲ, ಅದೇ ಸ್ವಲ್ಪ ವ್ಯೂಸೇ ಇಲ್ಲ ನೋಡಿ. 100 ಬರೋವಲ್ಲ, ಒಂದು ದಿನಕ್ಕೆ 100 ಸಹ ಬರ್ತಾಯಿಲ್ಲ. ಅದಕ್ಕೆ ಏನು ಮಾಡಬೇಕು ಅನ್ನೋದೇ ನನಗೂ ಸಹ ಇದು ಆಗ್ತಾಯಿಲ್ಲ. ಯಜಮಾನ್ರು ಯಾವಾಗಲೂ ಬೈಯೋದಿಲ್ಲ, ಈಗ ಬೈತಾ ಇದ್ದಾರೆ, ಬಿಟ್ಬಿಡು ಬಿಟ್ಬಿಡು ಅಂದರೆ ಮುಂಚೆನೇ ಸ್ಟಾರ್ಟ್ ಮಾಡಂತ ಹೇಳಿದಾರ ಅವರೇ. ಈಗ ಇದ್ರದ್ದು ಏನೂ ಪ್ರಯೋಜನ ಇಲ್ಲ ಅಂದಮೇಲೆ ಏನು ಮಾಡೋದು, ಬೇಡ ಬಿಟ್ಬಿಡು ಬಿಟ್ಬಿಡು ಸುಮ್ಮನೆ. ಮತ್ತು ಏನು ಗೊತ್ತಾ, ದಿನ ವಿಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು, ಡೌನ್ಲೋಡ್ ಹಾಕಬೇಕು, ಇದಕ್ಕೆ ನೆಟ್ ಖಾಲಿ ಆಗುತ್ತೆ, ನೆಟ್ ಹಾಕಿಸ್ಬೇಕು. ತಿಂಗಳಿಗೆ ಎಷ್ಟು 400 ಎಷ್ಟೋ ಚೇಂಜ್ ಇದೆ ನಂದು 1.5 GBಗೆ. ಅಷ್ಟು ನೆಟ್ ಹಾಕಿಸಿ ಮತ್ತು ಇದನ್ನು ಮಾಡಬೇಕು. ನನಗೆ ನೆಟ್ ಕೂಡ ಸಾಕಾಗ್ತಾ ಇಲ್ಲ, ಯಾರದ್ದು ವಿಡಿಯೋ ನೋಡಲಿಕ್ಕೂ ಆಗೋದಿಲ್ಲ ಫ್ರೆಂಡ್ಸ್, ಅದು ಕಷ್ಟ ಆಗ್ತಾಯಿದೆ. ಬೇಡ ಅಂಥೇಳಿ ಡಿಸೈಡ್ ಮಾಡಿದ್ದೆ ನಾನು ನಿನ್ನೆ. ಈಗ 2 ದಿನದಿಂದ, ಸಾರಿ, 2 ದಿನದಿಂದ ನಾನು ವಿಡಿಯೋನೇ ಮಾಡಿರಲಿಲ್ಲ. ಯಾಕಂದರೆ ಮುಂಚೆ ವಿಡಿಯೋ ಇದ್ದು ಅದನ್ನೇ ಹಾಕಿಬಿಟ್ಟಿದ್ದೆ. ತುಂಬ ಅಂದರೆ ತುಂಬ ಬೇಜಾರಾಗಿ ವಿಡಿಯೋಗಳನ್ನೇ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ನಾನು, ಮಾಡೇ ಇಲ್ಲ ಈಗ 2 ದಿನದಿಂದ. ಅದಕ್ಕಾಗಿ ಮತ್ತು ಎಲ್ಲರೂ ಏನು ಅನ್ಲಿಕತ್ತಿದ್ರು, ಇಲ್ಲ ಬಿಟ್ಟು ಪ್ರಯೋಜನ ಇಲ್ಲ, ಇಷ್ಟು ದಿನ ಮಾಡ್ಕೊಂಡು ಬಂದಿಲ್ಲ, ಪೇಮೆಂಟ್ ಸ್ಟಾರ್ಟ್ ಆಗಿದೆ, ಮಾಡು ಮಾಡು ಅಂತ ಇದ್ದರು. ಮಾಡಲಿಕ್ಕೆ ನನಗೇನು ಬೇಜಾರಿಲ್ಲ, ಮಾಡ್ತೀನಿ, ಎಷ್ಟು ಕಷ್ಟ ಆದರೂ ಮಾಡ್ತೀನಿ ನಾನು. ಯಾಕಂದರೆ ನಾನು ಮಾಡ್ಬೇಕಂತೇಳಿ ವೈಟಿಗೆ ಬಂದದ್ದಲ್ವ, ಈಗೂ ಬಿಡ್ಲಿಕ್ಕೆ ನಂಗೆ ಮನಸ್ಸಿಲ್ಲ. ವ್ಯೂಸ್ ಇಲ್ಲಲ್ಲ, ವ್ಯೂಸ್ ಇಲ್ಲದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಎಲ್ಲರೂ ನೋಡಿ ಬರೇ ನಾವು ಅಲ್ಲಿ ಹೋದೀವಿ ಇಲ್ಲಿ ಹೋದೀವಿ ಅಂತ ತೋರಿಸ್ತಾರೆ. ನನ್ನ ವ್ಲಾಗ್ ಚಾನಲಲ್ಲಿ ಕೂಡ ಒಂದು ರೆಸಿಪಿ ನಾನು ಡೈಲಿ ಹಾಕ್ತೇನೆ, ಅಲ್ಲಿ ಕೂಡ ರೆಸಿಪಿ ನಾನು ಮಿಸ್ ಮಾಡಿಲ್ಲ, ಅಲ್ಲಿ ರೆಸಿಪಿ ಹಾಕ್ತೇನೆ. ಮತ್ತು ಕಿಚನ್ ಚಾನಲ್ಗೂ ಡೈಲಿ ರೆಸಿಪಿ ಬರುತ್ತೆ. ಡೈಲಿ ರೆಸಿಪಿ ಬಂದ್ರೂ ಆ ಚಾನಲ್ಗೂ ರೆಸಿಪಿ ಚಾನಲ್ಗೂ ಇಲ್ಲ, ವ್ಯೂಸ್ ಚಾನಲ್ಗೂ ಇಲ್ಲ. ಏನು ಮಾಡಬೇಕನ್ನೋದೇ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ. ಅದಕ್ಕೆ ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿದೆ ನನಗಂತೂ ಈಗ. ಮತ್ತು ಇನ್ನೊಂದೇನು ಗೊತ್ತಾ, ಹೊರಗಡೆ ಹೋಗ್ತೀವಲ್ಲ, ಅಲ್ಲೆಲ್ಲರೂ ಪ್ರತಿಯೊಬ್ಬರು ಕೇಳ್ತಾರೆ, ಎಷ್ಟು ಪೇಮೆಂಟ್ ಬಂತು, ಎಷ್ಟು ಪೇಮೆಂಟ್ ಬಂತು. ಅವ್ರದ್ದೊಂದು ಹಿಂಸೆ ತಡ್ಕೊಳಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಅವ್ರದ್ದೊಂದು ಮತ್ತು ಯಾರಾದರೂ ಕಾಲ್ ಮಾಡಿದರೂ ಕೂಡ ಹಾಗೆ ಕೇಳ್ತಾರೆ, ಮತ್ತೆ ಪೇಮೆಂಟ್ ಬಂತಾ ನಿಮ್ಮದು, ಮೊದಲನೇ ಪೇಮೆಂಟ್ ಒಂದು ಬಂತಲ್ಲ, ಈಗ ಎರಡನೇ ಪೇಮೆಂಟ್ ಬಂತಾ, ಪದೇ ಪದೇ ಇದೇ ಕೇಳ್ತಾರೆ. ನಮ್ಮ ಯಜಮಾನ್ರು ಕೂಡ ಹೊರಗೆ ಹೋದರು ಹಾಗೇ ಕೇಳ್ತಾರಂತೆ ಎಲ್ಲರೂ, ಎಷ್ಟು ಬಂತು ಮತ್ತು ಎಷ್ಟು ಬಂತು ಅಂತ. ವ್ಯೂಸ್ ಇಲ್ಲ, ನೋಡ್ತಾರೆ ಅವರು ಕೂಡ, ಆದರೂ ವ್ಯೂಸ್ ಇಲ್ಲಲ್ಲ. ಆದರೂ ಯಾಕೆ ಈ ರೀತಿ ಅಂಥೇಳಿ, ಯಾಕಂದರೆ ಮುಂದೆ ಹೋಗೋರ್ನ ಕಾಲು ಎಳಿತಾರ ಏನು, ಅವ್ರಿಗೂ ಕುತೂಹಲ ಇರುತ್ತೆ ಪೇಮೆಂಟ್ ಬಂದದ್ದು, ಇವರೇನು ಹೇಳಿಲ್ಲ ಅನಿಸುತ್ತೆ, ಆ ಥರ ಕೇಳ್ತಾರೆ. ಅದು ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ಯಾರ ಮೇಲೂ ದೂರೋದಕ್ಕೂ ಆಗಲ್ಲಲ್ಲ, ಅದು ನಮ್ಮ ಲಕ್, ಏನು ಮಾಡೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ನನಗೆ ಅದು ಎಂತ ಮಾಡಬೇಕು ಅನ್ನೋದು ಈಗ ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿದೆ. 2 ದಿನದಿಂದ ನಾನು ವಿಡಿಯೋ ಕೂಡ ಮಾಡಿರಲಿಲ್ಲ ಸ್ವಲ್ಪ ನಮಗೆ, ಮತ್ತು ಅದಕ್ಕಾಗಿ ಇವತ್ತು ಮಾಡಬೇಕು ಅಂಥೇಳಿ ಮತ್ತೆ ಮಾಡ್ತಾಯಿದ್ದೀನಿ. ಮಾಡ್ತಾಯಿದ್ದೀನಲ್ಲ, ನಾನೇನು ಬಿಡ್ಬೇಕಂತ ಬಿಟ್ಟಿಲ್ಲ, ಬೇಜಾರಾಗಿ ಬಿಟ್ಟಿದ್ದೆ. ಹಾಗಾಗಿ ಈಗ ನಾಳೆ ಹಾಕಲಿಕ್ಕೆ ನನಗೇನೂ ರೆಸಿಪಿ ಇರಲಿಲ್ಲ ಕೂಡ. ಒಂದೇ ಚಾನಲ್ ಕಂಟಿನ್ಯೂ ಮಾಡಬೇಕು, ಒಂದು ಬಿಟ್ಬಿಡಬೇಕು ಅಂತ ಮಾಡಿದೆ ನಾನು. ಕಿಚನ್ ಚಾನಲ್ ಬಿಟ್ಬಿಡಬೇಕು, ಇಲ್ಲಾಂದರೆ ಲಾಗ್ ಚಾನಲ್ ಒಂದು ಯಾವುದಾದ್ರೂ ಬಿಟ್ಬಿಡಬೇಕು ಅನ್ನೋದು ಮನಸ್ಸಲ್ಲಿತ್ತು ಫ್ರೆಂಡ್ಸ. ಎರಡೂ ಕೂಡ ಅಂದರೆ ನನಗೂ ಸ್ವಲ್ಪ ಕಷ್ಟ ಆಗುತ್ತೆ.
ಇದು ಕಂಟಿನ್ಯೂ ಮಾಡಿದರೂ ಯಾವುದೂ ಹೊರಗಡೆ ಕೆಲಸ ಮಾಡೋದಕ್ಕೂ ಆಗಲ್ಲ, ಮತ್ತು ಮನೇಲಿ ಕೆಲಸ ಕೂಡ ಆಗಲ್ಲ. ಅಂದರೆ ವಿಡಿಯೋದಲ್ಲೇ ಕೂತ್ಕೊಳ್ಳೋದ್ರಿಂದ ಆಗೋದೇ ಇಲ್ಲ, ಕಣ್ಣಿಗೆ ನಿದ್ದೆ ಕೂಡ ಆಗೋದಿಲ್ಲ ಫ್ರೆಂಡ್ಸ್. ಇದಕ್ಕೆ ಎರಡೆರಡು ಚಾನಲ್ ಅಂದಮೇಲೆ ಎಡಿಟ್ ಮಾಡಬೇಕು, ತಮ್ಮೇಲೆ ಮಾಡ್ಕೋಬೇಕು. ಹಿಂಗಾಗಿ ಒಂದೊಂದು ಸತಿ ಲಾಗ್ ಚಾನಲಿಗೆ ನಾನು ತಮ್ಮೇಲೆ ಹಾಕಿರೋದಿಲ್ಲ. ಹಾಗೆ ಆಗ್ತಾ ಇದೆ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಅದಕ್ಕಾಗಿ ನಾನು ಮೊನ್ನೆ ಊರಿಗೆ ಹೋಗಿದ್ನೆಲ್ಲ, ಅಮ್ಮ ಸ್ವಲ್ಪ ನನಗೆ ಕಡಲೆಬೇಳೆ ಬೀಸ್ಕೊಂಬಂದಿರೋದು ಕಡಲೆ ಹಿಟ್ಟು ಕೊಟ್ಟಿದ್ದರು. ಅವರು ಬೀಸ್ಕೊಂಬರ್ತಾರೆ, ಅಂಗಡಿಯಿಂದ ಹಣ ಕೊಟ್ಟು ತರೋದಿಲ್ಲ. ಕಡಲೆಬೇಳೆನೇ ತಂದು ಕಡಲೆಬೇಳೆನೇ ಮಿಲ್ಲಲ್ಲಿ ಬೀಸಿ ಅವರು ಕಡಲೆ ಹಿಟ್ಟಿನ ವಡೆಗೆಲ್ಲ ಅದನ್ನೇ ಬಳಸ್ತಾರೆ. ಅಮ್ಮ ಕೊಟ್ಟಿದ್ದರು. ಸ್ವಲ್ಪ ನಾನು ಕೂಡ ಅದನ್ನೇ ಇದನ್ನು ಮಾಡಬೇಕಂತ ಅಂದ್ಕೊಂಡೆ. ಬೇಸನ್ ಉಂಡೆ ಅಂದರೆ ಪ್ಯೂರ್ ಕಡಲೆ ಹಿಟ್ಟಿಂದು ಚೆನ್ನಾಗಿರುತ್ತೆ, ಬೇಸನ್ ಉಂಡೆ ಮಾಡಿದ್ರೆ ಆಯ್ತು ಅಂಥೇಳಿ ಅಂದ್ಕೊಂಡು ಇಲ್ಲಿ ಅನ್ನ ಹಿಡ್ದಿದ್ದೀನಿ. ಹಾಗಾಗಿ ಇದಷ್ಟು ಅನ್ನ ತಿಂದು ಅದು ಕಡಲೆ ಹಿಟ್ಟು ಹುರಿಬೇಕು. ಹಸಿ ಕಡಲೆ ಹಿಟ್ಟು ಇರೋದ್ರಿಂದ ಹುರಿಬೇಕಾಗುತ್ತೆ. ಅದಕ್ಕಾಗಿ ಅದಷ್ಟು ಮಾಡ್ತೇನೆ ಫ್ರೆಂಡ್ಸ. ಪ್ಲೀಸ್ ನಮ್ಮ ವಿಡಿಯೋ ನೋಡಿ, ಅದೊಂದೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಮತ್ತು ಬೇಸನ್ ಲಾಡು ಮಾಡೋ ಸಿಗ್ತೇನೆ. ಏನು ಮಾಡತ್ತೀರಿ?
ಏನಿಲ್ಲ, ಹಾಗೆ ಸುಮ್ಮನೆ.
ಸುಮ್ಮನೆ ಫ್ರೆಂಡ್ಸ್, ಇವತ್ತು ಶ್ರೇಯಮ್ಮ ಮನೆಯಲ್ಲಿದ್ದಾಳೆ ಅಂತ ಹೇಳಿದ್ನಲ್ಲ ನಾನು ಅವಾಗಲೇ. ಅದು ಅಮ್ಮ ಕೊಟ್ಟಿರೋ ಕಡಲೆ ಹಿಟ್ಟು ಊರಿಂದ, ಅದನ್ನು ಗಾಳಿಸ್ತಾ ಇದ್ದಾಳೆ ಅವಳು. ನಾನು ಗಾಳಿಸ್ತಾ ಇದ್ದೆ, ಅವಳು ಗಾಳಿಸ್ತೇನಮ್ಮ ಅಂತ ಬಂದಳು. ಇಲ್ಲಿ ತುಪ್ಪ ಕೂಡ ಇದೆ, ತೋರಿಸ್ತೇನೆ ನಿಮಗೆ. ಇದು ನಮ್ಮದು ಮನೆಯಲ್ಲಿ ಹಸು ಇರುತ್ತಲ್ಲ, ಹಸುವಿನ ತುಪ್ಪ ಇದು ಪ್ಯೂರ್ ನೋಡಿ, ಹಸುವಿನ ತುಪ್ಪ, ನಾವು ಕೊಂಡು ತಂದದ್ದೇನಲ್ಲ. ನಮ್ಮ ಕಡೆ ಇದೇ ಥರ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ತುಪ್ಪ. ನಾನು ಅಡುಗೆಗೆ ಯೂಸ್ ಮಾಡ್ಬೇಕಾದ್ರೆ ನಾನು ಹಸುವಿನ ತುಪ್ಪನೇ ಯೂಸ್ ಮಾಡ್ತೀನಿ. ಊರಿಂದ ತಂದಿರ್ತೀನಲ್ಲ ಅಮ್ಮನ ಮನೆಯಿಂದ, ನನ್ನ ಮೂರನೇ ತಂಗಿ ಕೊಡ್ತಾಳೆ ಜಾಸ್ತಿ ನನಗೆ ತುಪ್ಪ. ಅವ್ರದ್ದು ಇದು ಇದೆ.
ಎರಡನೇ ತಂಗಿ.
ಮೂರನೇ ತಂಗಿ.
ಎರಡನೇ ತಂಗಿ.
ಸುನಂದ.
ಅವ್ರು ನಿಂಗೆ ಎರಡನೇ ತಂಗಿ.
ತಂಗಿ, ಆದರೆ ಮೂರನೇದವಳಲ್ವ?
ಹಾ, ಮೂರನೇ ಮಗಳಂತ ಹೇಳು.
ನಮ್ಮಮ್ಮನ ಮೂರನೇ ಮಗಳು, ಕಾದೇದ ಮಲ್ಲವ್ವ ಇವಳು.
ತಪ್ಪ ಹೇಳಿದ್ದು ಸರಿ ಮಾಡ್ತಾರೆ ಅಷ್ಟೆ.
ಹೌದಾ? ನೋಡಿ, ಈಗ ಇದನ್ನು ಮಾಡ್ತಾ ಇದ್ದಾಳೆ ಫ್ರೆಂಡ್ಸ. ಇಲ್ಲಿ ಕಿಟಕಿಯಲ್ಲಿ ಈಗ ಬಿಸಿಲು ಬರುತ್ತೆ ಬೆಳಗ್ಗೆ, ಅದಕ್ಕಾಗಿ ನಾನು ಏನು ಮಾಡಿದ್ದೀನಿ, ಒಂದು ಬೈರಾಸ್ ಹಾಕ್ಕೊಂಡಿದ್ದೀನಿ, ಬೆಳಕು ಜಾಸ್ತಿ ಬರುತ್ತೆ ಅಂಥೇಳಿ ಫ್ರೆಂಡ್ಸ. ಇದಷ್ಟೀಗ ಆಕಿ ಗಾಳಿಸ್ಲಿ, ನಾನೀಗ ಬೇಸನ್ ಉಂಡೆನ ಮಾಡ್ತೀನಿ. ಯಾವ ಥರ ಬೇಸನ್ ಉಂಡೆಪ್ಪ ಅಂದರೆ ತುಪ್ಪ ಜಾಸ್ತಿ ಹಾಕೋದಿಲ್ಲ, ತುಪ್ಪ ಕಮ್ಮಿ ಹಾಕಿ ಯಾವ ಥರ ಬೇಸನ್ ಉಂಡೆ ಮಾಡ್ಬೇಕಂಥೇಳಿ ನಿಮಗೆ ಈಸಿಯಾಗಿ ತೋರಿಸ್ಕೊಡ್ಬೇಕಂಥೇಳಿ ಬಂದಿದ್ದೀನಿ ಫ್ರೆಂಡ್ಸ. ಇಲ್ಲಿ ಹೂವು ಉಂಟು, ಹೂ ಹಾಕೋತೇನೆ. ಹೂವು ನೋಡಿ ಮಕ್ಕಳಿದು ಬಾಡಿದೆ, ಆದರೂ ಬಿಸಾಕಲ್ಲ ನಾನು ದೇವರದ್ದು. ಒಂದು 2-3 ಗಂಟೆ ಆದ್ರೂ ಹಾಕ್ಕೊಂಡು ನಾನು ಇದನ್ನು ಮಾಡ್ತೇನೆ, ಹೂವಿನ ಗಿಡದಲ್ಲಿ ಹಾಕ್ತೇನೆ ಯಾವಾಗಲೂ ಹಾಗೆ ಫ್ರೆಂಡ್ಸ್.
ಬಿಸಾಕೋದಕ್ಕೆ ಮನಸ್ಸೇ ಬರಲ್ಲ ನನಗೆ. ದೇವರ ಹೂ ಅದು ಯಾವುದೇ ಇದ್ರೂ ಪರವಾಗಿಲ್ಲ. ಆಯಿತು ನೋಡಿ ಶ್ರೇಯನ್ ಕೆಲಸ ಫ್ರೆಂಡ್ಸ. ಈಗ ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡ್ಕೋತೇನೆ. ಇದು ಪ್ಯೂರ್ ಕಡಲೆ ಹಿಟ್ಟು. ಅಮ್ಮ ಕಡಲೆಬೇಳೆನೇ ಬಿಸ್ಕೊಂಬರೋದು ಯಾವಾಗಲೂ. ಅದಕ್ಕಾಗಿ ನಾನು ಇದರದ್ದೇ ಈಗ ಬೇಸನ್ ಲಾಡುನ ಮಾಡ್ತೇನೆ ಅಲ್ಲ ಶ್ರೇಯ? ನೋಡಿ, ಒಂದು ಅರ್ಧ ಕೆಜಿ ಕಡಲೆ ಹಿಟ್ಟು ಇದೆ ಅಂತ ಕಾಣಿಸುತ್ತೆ ಇದು. ಹಾಗಾಗಿ ಅರ್ಧ ಕೆಜಿ ಇದೆ ಫ್ರೆಂಡ್ಸ್. ನೋಡಿ, ಒಂದು ಕಾಲು ಕೆಜಿಗಿಂತ ಜಾಸ್ತಿ ಬೇಕು ಹೇಳಿ ಅಕ್ಕಿ. ಸಕ್ಕರೆ ಬೇಡ ಅನ್ನೋರು ನೀವು ಇಲ್ಲಿ ಬೆಲ್ಲ ಕೂಡ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಬೇಸನ್ ಲಾಡುಗೆ. ಹಾಗಾಗಿ ಈಗ ನಾನು ಮಾಡ್ತೇನೆ, ನಿಮಗೆ ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ, ಸಕ್ಕರೆ ಹಾಕಿ ತೋರಿಸ್ತೇನೆ. ಬನ್ನಿ ಈಗ.
ಏನಮ್ಮ ಮಾಡ್ತಿದ್ಯಾ?
ಹಾಂ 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 ಬೇಸನ್ ಉಂಡೆ.
ಓ.
ಬೇಸನ್ ಉಂಡೆ, ಬೇಸನ್ ಉಂಡೆ ಫ್ರೆಂಡ್ಸ್. ತುಂಬಾ ಕಮ್ಮಿ ತುಪ್ಪ ಯೂಸ್ ಮಾಡಿ ಇಲ್ಲಿ ನಾನೀಗ ನೋಡಿ ಬೇಸನ್ ಉಂಡೆ ಕಟ್ತಾ ಇದ್ದೀನಿ. ನಂಗೆ ಇನ್ನೊಂದು ಏನು ಗೊತ್ತಾ, ಉಂಡೆ ಸೇಪಾಗಿ ಬರಲ್ಲ ಫ್ರೆಂಡ್ಸ್, ರೌಂಡಾಗಿ ಚೆನ್ನಾಗಿ ಉಂಡೆನ ಬರೋದಿಲ್ಲ ನಮಗೆ ಮಾಡಲಿಕ್ಕೆ. ನಮ್ಮ ತಾಯಿ ಇದ್ದಾರಲ್ಲ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್ ಅವರು. ಈ ಥರ ಮಾಡಿದರೆ ಒಂಥರ ಬೇರೆ ಥರ ಸೇಪ್ ಬರುತ್ತೆ ನನಗೆ.
ತೋರಿಸು.
ನೋಡಿ, ಉಂಡೆ ಸೇಪೆ ಬರೋದಿಲ್ಲ ಫ್ರೆಂಡ್ಸ್. ಯಾರೋ ಇದನ್ನ ಅನ್ಕೊಳಿಕ್ಕೆ ಹೋಗಬೇಡಿ, ನನಗೆ ಉಂಡೆ ಮಾಡಲಿಕ್ಕೆ ಗೊತ್ತಿಲ್ಲ. ಮಾಡ್ತೇನೆ, ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ, ಅದೇ ಕಷ್ಟ ನೋಡಿ ನನಗೆ. ಈ ಥರ ಮಾಡ್ಕೋತ ಕೂತ್ಕೋತೀನಿ ಇದ್ರ ಥರ. ನೋಡಿ, ಎರಡೇ ಎರಡು ಬಟ್ಲು ಮಾಡಿದ್ದೆ ನಾನು, ಅಷ್ಟೇ ಹಿಟ್ಟಿತ್ತದು. ಒಂದು 15 ಉಂಡೆನೂ ಆಗ್ತಾವ ಇಲ್ಲೋ ಗೊತ್ತಿಲ್ಲ ಲಾಡು ಅಲ್ವಾ. ನೋಡಿ ಇಲ್ಲಿ ಈ ಥರ ಮಾಡಿದ್ದೀನಿ. ಈಗ ಎಷ್ಟು ಅಕ್ಕವ ಅಕ್ಕವ ಫ್ರೆಂಡ್ಸ, ಆಗಲ್ದು ಸಾಕು ಇಷ್ಟು. ತಿನ್ನಲಿಕ್ಕೂ ಆಗುತ್ತೆ, ರೆಸಿಪಿಗೂ ಆಗುತ್ತೆ ಅಂಥೇಳಿ ಇಷ್ಟು ಮಾಡ್ತಾಯಿದ್ದೀನಿ. ಉಂಡೆ ಅಂತೂ ರೆಡಿ ಆಯಿತು. ಬಟ್ಟೆನೂ ತೊಳೆದು ಹಾಕಿದೆ, ಪಾತ್ರೆನೂ ಆಗಿದೆ. ಮಧ್ಯಾಹ್ನದ ಅಡುಗೆ ಏನಾದರೂ ಸ್ಟಾರ್ಟ್ ಮಾಡ್ಕೋಬೇಕು, ಇನ್ನೂ ಅಡುಗೆನೂ ಇಲ್ಲ. ನೋಡಿ ಉಂಡೆಗಳು. ಶ್ರೇಯನಿಗೆ ತುಪ್ಪ ಜಾಸ್ತಿ ಹಾಕಬೇಡಮ್ಮ, ಅದು ವಾಸನೆ ಬಂದರೆ ತಿನ್ನಲ್ಲ ಅಂತ ಇದ್ಲು ಅವಳು. ತುಪ್ಪ ಜಾಸ್ತಿ ತಿನ್ನಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ ಯಾರು, ಅದಕ್ಕಾಗಿ ಕಮ್ಮಿ ತುಪ್ಪನ ಯೂಸ್ ಮಾಡಿ ಇಲ್ಲಿ ಉಂಡೆಗಳನ್ನು ಮಾಡಿದ್ದೀನಿ ನಾನು ಇವತ್ತು ಅಲ್ವಾ ಶ್ರೇಯ?
ಹಾಂ.
ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಲ್ವಾ ಶ್ರೇಯ?
ಹಾಂ.
ಶ್ರೇಯನ್ ಮುಖ ಒಂದ್ಸತಿ ನೋಡಿಬಿಡಿ ಫ್ರೆಂಡ್ಸ್.
ಬೇಡ ಬೇಡ.
ಬೇಡ ಏಕೆ?
ಬೇಡ.
ನೋಡಿ, ಈಗ ಆಯಿತು. ಇದು ಇನ್ನೊಂದೆರಡು ಲಾಡೋದವಷ್ಟು. ನಿಮಗೆ ಡೈರೆಕ್ಟ್ ಇದರ ರೆಸಿಪಿ ಕೂಡಲೇ ಬಂದುಬಿಡುತ್ತೆ. ಈಗ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿಬಿಡಿ ಫ್ರೆಂಡ್ಸ. ನೋಡಿ, ತುಂಬ ಕಮ್ಮಿ ತುಪ್ಪ ಯೂಸ್ ಮಾಡಿ ನಾನಿಲ್ಲಿ ಒಂದು ಅರ್ಧ ಕೆಜಿ ಏನಿರಲಿಲ್ಲ ಹಿಟ್ಟು ಅನ್ಕೋತೀನಿ. ಅಂದರೆ ಇಲ್ಲಿ ಲಾಡುಗಳು 4, 8, 12 ಲಾಡು ಆಗಿದ್ದಾವೆ ಫ್ರೆಂಡ್ಸ್. 2 ಬೌಲ್ ಹಿಟ್ಟಿಗೆ 1 ಬೌಲು ಸಕ್ಕರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದ್ದಾವೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಕೂಡಲೇ ವಿಡಿಯೋ ಬರುತ್ತೆ ನೋಡಿ, ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಕಡಲೆ ಹಿಟ್ಟು ಹುರ್ಲಿಕ್ಕೆ ಒಂದು ಬಾಣಲಿ ಇಟ್ಟಿದ್ದೇನೆ ನಾನು. ಒಂದು ಬೌಲು ಕಡಲೆ ಹಿಟ್ಟನ್ನು ಹಾಕ್ತೇನೆ ಈಗ. ನೋಡಿ, ಇಲ್ಲಿ 2 ಬೌಲು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ 2 ಬೌಲ್ ಕಡಲೆ ಹಿಟ್ಟನ್ನು ನಾನು ಇಲ್ಲಿ ಹುರಿತಾ ಇದ್ದೀನಿ. ನೋಡಿ, ನಾನೀಗ ತುಪ್ಪ ಹಾಕಿಲ್ಲ, ಏನೂ ಹಾಕಿಲ್ಲ. ಇಲ್ಲಿ ಕಡಲೆ ಹಿಟ್ಟನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೆರಟು ಬಿಡುತ್ತೆ. ಇದು ತುಂಬ ಚೆನ್ನಾಗಿ ಪರಿಮಳ ಬರಬೇಕು. ಅಲ್ಲಿವರೆಗೂ ನಾವು ಸ್ಲೋ ಉರಿಯಲ್ಲಿ ಒಂದು 5ರಿಂದ 6 ನಿಮಿಷ ಆದರೂ ನಾವು ಫ್ರೈ ಮಾಡಬೇಕಾಗತ್ತೆ. ಇದೇ ಥರ ನೋಡಿ, ಇದು ಫ್ರೈ ಆದಮೇಲೆ ಸ್ವಲ್ಪ ನಾವು ತುಪ್ಪ ಹಾಕಿ ಮತ್ತೆ ಫ್ರೈ ಮಾಡಬೇಕಾಗತ್ತೆ. ನೋಡಿ ಈಗ, ಇಲ್ಲಾಂದರೆ ಇಲ್ಲಿ ತಳ ಹಿಡಿದು ಬಿಡುತ್ತೆ ನಮಗೆ. ಕೈ ಬಿಟ್ಟರೆ ಸಾಕು, ತಳ ಹಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಕಮ್ಮಿ ತುಪ್ಪ ಬಳಸಿ ನಾನಿಲ್ಲಿ ಬೇಸನ್ ಉಂಡೆ ಅಥವಾ ಲಾಡು ಯಾವ ಥರ ಮಾಡೋದಂಥೇಳಿ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಈಗ ಇದಕ್ಕೆ ಸ್ಮೆಲ್ ಬರ್ತಾ ಇದೆ, ತುಂಬ ಚೆನ್ನಾಗಿ ಬರಾಕೈತೆ ನೋಡಿ. ಈಗ ಕಡಲೆಬೇಳೆದು ನಾನಿಲ್ಲಿ ಪ್ಯೂರ್ ಕಡಲೆಬೇಳೆನ ಯೂಸ್ ಮಾಡಿದ್ದೀನಿ. ಕಡಲೆಬೇಳೆನೇ ಮಿಲ್ಲಿಗೆ ಹಾಕಿಸಿ ಇದನ್ನು ಹಿಟ್ಟು ಮಾಡಿಸಿರೋದು. ಹಾಗಾಗಿ ನೋಡಿ ಇಲ್ಲಿ ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ತೇನೆ. ಇಲ್ಲಿ ನೋಡಿ, 2 ಬೌಲು ಕಡಲೆ ಹಿಟ್ಟಿಗೆ ನಾನು ಒಂದು ಚಿಕ್ಕ ಬೌಲಿಂದ ಅಂದರೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ತಗೊಂಡಿದ್ದೇನೆ. ಇದು ನಮ್ಮದು ಮನೆ ತುಪ್ಪ, ದನದ್ದಿದೆ. ನೋಡಿ, ಈಗ ಸ್ವಲ್ಪ ತುಪ್ಪ ಹಾಕಿ ನಾನಿಲ್ಲಿ ಮತ್ತೆ ಫ್ರೈ ಮಾಡ್ತಾ ಇದ್ದೀನಿ ನೋಡಿ ಈ ಥರ. ನೋಡಿ, ಈಗ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ನಾನಿಲ್ಲಿ ಫ್ರೈ ಮಾಡಿದೆ ಈಗ. ಮತ್ತೆ ನೋಡಿ, ಇಲ್ಲಿ ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತೇನೆ. ಇದು ಉಳಿದಿರುವಂಥ ತುಪ್ಪ ನಾನು ಹಾಗೆ ಇಡ್ತೇನೆ ಇಲ್ಲಿ. ನೋಡಿ, ಮತ್ತೆ ಇದಷ್ಟು ಹಾಕಿ ಈಗ ಮತ್ತೆ ನಾನು ಫ್ರೈ ಮಾಡ್ತೇನೆ. ನೋಡಿ, ಇದು ತುಪ್ಪ ಕನಕನದಲ್ಲಿ ಹತ್ತೋವರೆಗೂ ನಾವು ತುಂಬ ಸ್ಲೋ ಉರಿ ಇಟ್ಟು ನೀವು ಇಲ್ಲಿ ಹುರ್ಕೋಬೇಕಾಗತ್ತೆ, ಇಲ್ಲಾಂದರೆ ಕೆರಟು ಬಿಡೋ ಚಾನ್ಸ್ ತುಂಬ ಇದೆ ಹಿಟ್ಟಿರೋದ್ರಿಂದ. ನೋಡಿ, ನೋಡಿ, ಕೈ ಬಿಟ್ಟರೆ ತಳ ಹಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಇದು ಚೆನ್ನಾಗಿ ಈಗ ತುಪ್ಪ ಎಲ್ಲದಕ್ಕೂ ಹೊಂದಿದೆ. ನಾನೇನು ಮಾಡ್ತೇನೆ, ಈಗ ಇದು ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೇನೆ. ಇದು ಫುಲ್ ಈಗ ತಣ್ಣಗಾಗಬೇಕು ನಮಗೆ, ತುಂಬ ಚೆನ್ನಾಗಿ ಈಗ ತಣ್ಣಗಾಗಬೇಕು. ಅಲ್ಲಿವರೆಗೂ ಬಿಟ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ, ಈಗ ತುಪ್ಪ ಹಾಕಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿದ್ದೇನೆ, ಬಿಟ್ಬಿಡ್ತೇನೆ. ಇಷ್ಟೇ ಆರಲಿ ಇದು ಈಗ ಫುಲ್ ತಣ್ಣಗಾಗಬೇಕು, ಅಲ್ಲಿವರೆಗೂ ಬಿಟ್ಬಿಡ್ತೇನೆ. ನೋಡಿ ಈಗ ನೋಡಿ, ಬೇಸನ್ ಹಿಟ್ಟನ್ನು ನಾನು ಹುರಿದಿಟ್ಟಿದ್ನೆಲ್ಲ, ಅದು ತಣ್ಣಗಾಗಲಿ. ಅಷ್ಟರಲ್ಲಿ ನಾನಿಲ್ಲಿ ಒಂದು ಬೌಲು ಸಕ್ಕರೆ ತೊಗೊಂಡಿದ್ದೇನೆ. ನಿಮಗೆ ಒಂದು ಬೌಲು ಬೇಡ, ಜಾಸ್ತಿ ಬೇಕು ನಮಗೆ ಅನ್ನೋರು ಇನ್ನೊಂದು ಕಾಲು ಬಟ್ಲದಷ್ಟು ಹಾಕೊಳ್ಳಿ. 2 ಬಟ್ಲಕ್ಕೆ ನಾನು ಒಂದು ಬಟ್ಲು ಹಾಕಿದ್ದೇನೆ. ಇಲ್ಲಿ ಒಂದು 5 ಏಲಕ್ಕಿನ ಇದರಲ್ಲಿ ಹಾಕಿ ಈಗ ನೈಸಾಗಿ ನಾನು ಮಿಕ್ಸಿ ಮಾಡ್ತೇನೆ. ಇದನ್ನು ಈಗ ನೈಸಾಗಿ ಮಿಕ್ಸಿ ಮಾಡ್ಕೊಂಬರ್ತೇನೆ. ನೋಡಿ, ಇಲ್ಲಿ ಸಕ್ಕರೆ ಪುಡಿನ ನಾನು ಇಲ್ಲಿ ಎಲ್ಲ ಮಾಡಿಟ್ಕೊಂಡಿದ್ದೇನೆ. ಇದು ನಿಮಗೆ ದಪ್ಪಿದೆ ಅನಿಸಿದರೆ ನೀವು ಗಾಳಿಸ್ಕೋಬೋದು. ಇಲ್ಲಿ ನೈಸಾಗಿ ನಾನು ರುಬ್ಕೊಂಡಿದ್ದೇನೆ. ಈಗ ಅದು ಕೋಲ್ಡ್ ಆಗಿದೆ, ಹಾಕೋಣ ಬನ್ನಿ. ನೋಡಿ, ಇಲ್ಲಿ ಈಗ ಫ್ರೆಂಡ್ಸ್ ಎಲ್ಲ ಹಿಟ್ಟು ತಣ್ಣಗಾಗಿದೆ. ಇದರಲ್ಲಿ ಏನಾದರೂ ಗಂಟಿದ್ರೆ ಈ ಥರ ನೀವು ಒಡ್ಕೊಂಬಿಡಿ ಒಂದ್ಸತಿ ಚೆನ್ನಾಗಿ. ಈಗ ಇಲ್ಲಿ ಉಳಿದಿರುವಂಥ ತುಪ್ಪ ನೋಡಿ, ತುಪ್ಪ ಕಾಣ್ತಿದೆಯಲ್ಲ, ನಾ ಮತ್ತೆ 1 ಟೇಬಲ್ ಸ್ಪೂನಷ್ಟು ಇದಕ್ಕೆ ತುಪ್ಪ ಕೂಡ ಹಾಕೋತೇನೆ. ಈಗ ತುಪ್ಪ ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ನೋಡಿ, ಈಗ ಎಲ್ಲ ತುಪ್ಪ ಮತ್ತೆ ನಾನು ಮಿಕ್ಸ್ ಮಾಡಿದ್ದೇನೆ. ಇನ್ನೊಂದು ಟೇಬಲ್ ಸ್ಪೂನು ತುಪ್ಪ ಮಾತ್ರ ಹಾಕೋತೇನೆ ಫ್ರೆಂಡ್ಸ. ಒಟ್ಟಿಗೆ ನಾನಿಲ್ಲಿ 4 ಟೇಬಲ್ ಸ್ಪೂನಷ್ಟು ತುಪ್ಪನ ಯೂಸ್ ಮಾಡಿದ್ದೇನೆ, ಇನ್ನು ಸಾಕು. ನೋಡಿ, ಈಗ ಇದನ್ನು ಕೂಡ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು, ತುಪ್ಪ ಹಾಗೆ ಹಿಟ್ಟು. ನೋಡಿ, ನಾವು ತುಪ್ಪದಲ್ಲಿ ಹಿಟ್ಟು ಕುದಿಸಿ ಆಲ್ರೆಡಿ ನಾವು ಬೇಸನ್ ಉಂಡೆನ ಮಾಡ್ತೀವಿ. ಈ ಥರ ತುಂಬ ಕಮ್ಮಿ ತುಪ್ಪ ಯೂಸ್ ಮಾಡಿ ಇಲ್ಲಿ ನಾನೀಗ ಬೇಸನ್ ಉಂಡೆನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಇದಕ್ಕೆ ಈಗ ಸಕ್ಕರೆ ಕೂಡ ಹಾಕ್ತೇನೆ ನಾನು. ಒಂದು ಬೌಲು ಸಕ್ಕರೆಯನ್ನು ನಾನಿಲ್ಲಿ ಮಿಕ್ಸಿ ಮಾಡಿಟ್ಕೊಂಡಿದ್ನೆಲ್ಲ, ಅದನ್ನು ಕೂಡ ಯೂಸ್ ಮಾಡ್ತೀನಿ. ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ಸ್ವೀಟ್ ಜಾಸ್ತಿ ಬೇಕಂದರೆ ನೀವು 2 ಕಪ್ಪಿಗೆ 1.25 ಕಪ್ನಷ್ಟು ಹಾಕೋಬೇಕು. ನನಗೆ ಸ್ವೀಟು ಮೀಡಿಯಮ್ ನಾನು ತೊಗೊಂಡಿರೋದ್ರಿಂದ ನಾನು ಇಲ್ಲಿ ಕರೆಕ್ಟಾಗಿ ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ನೋಡಿ, ಈಗ ಸಕ್ಕರೆ ಒಳಗಡೆ ನಾವು ಏಲಕ್ಕಿ ಪೌಡರನ್ನು ಕೂಡ ಹಾಕಿದ್ದೀವಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ, ಎಲ್ಲವನ್ನು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ತೇನೆ. ನೋಡಿ, ಈ ಥರ ಕೈಯಿಂದ ಸ್ವಲ್ಪ ಚೆನ್ನಾಗಿ ನಾವು ತಿಕ್ಕೋಬೇಕಾಗತ್ತೆ. ಉಂಡೆ ಹದ ಬರಬೇಕಾದ್ರೆ ನಾವು ಈ ಥರ ತಿಕ್ಕಿ ಕಟ್ಟಬೇಕು. ಯಾಕಂದರೆ ತುಪ್ಪ ಕಮ್ಮಿ ಹಾಕಿರ್ತೀವಲ್ಲ, ಅದಕ್ಕಾಗಿ ನೋಡಿ ಈ ಥರ ಒಂದು ಸ್ವಲ್ಪ ಹದ ಬರೋವರೆಗೂ ನಾವು ತಿಕ್ಕಬೇಕಾಗತ್ತೆ. ಚೆನ್ನಾಗಿ ತಿಕ್ಕಿ ಉಂಡೆ ಕಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಈಗ ಒಂದು 4ರಿಂದ 5 ನಿಮಿಷ ನಾನು ತಿಕ್ಕೋತೇನೆ ಚೆನ್ನಾಗಿ.
ನೋಡಿ, ನಾವು ಕೈಯಿಂದ ಏನು ತಿಕ್ತೀವಲ್ಲ, ತಿಕ್ಕಿ ತಿಕ್ಕಿ ಈ ಥರ ತಿಕ್ಕಿದ್ರೆ ಈ ಥರ ಆಗುತ್ತೆ ನೋಡಿ. ಇದೀಗ ಈಗ ಉಂಡೆ ಕಟ್ಟಲಿಕ್ಕೆ ನಮಗೆ ಹದ ಬಂದಿದೆ. ಇದು ತಿಕ್ಕಬೇಕು ಚೆನ್ನಾಗಿ. ಹಾಗಾಗಿ ಈಗ ನಮಗೆ ಯಾವ ಸೈಜಲ್ಲಿ ಲಾಡು ಬೇಕು ನೋಡಿ, ಆ ಸೈಜಲ್ಲಿ ಲಾಡು ಕಟ್ಟಬೇಕಾಗತ್ತೆ. ಗಟ್ಟಿಯಾಗಿ ಕಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ನಿಮಗೆ ಬೇಕಂದರೆ, ನೋಡಿ ಇಲ್ಲಿ ಬೇಕಂದರೆ ನೀವು ಇದ್ರ ಮೇಲೆ ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು. ನಾನು ಇಲ್ಲಿ ಏನೂ ಹಾಕ್ತಾ ಇಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಥರ ಈಗ ಎಲ್ಲವನ್ನು ಮಾಡಿಟ್ಕೋತೀನಿ. ನೋಡಿ, ಕಮ್ಮಿ ತುಪ್ಪ ಯೂಸ್ ಮಾಡಿ ಇಲ್ಲಿ ನಾನು ಬೇಸನ್ ಲಾಡು ಮಾಡಿದ್ದೇನೆ. ಹೇಗೆ ಬಂದಾವ ಅಂಥೇಳಿ ನಿಮ್ಗೆ ತೋರಿಸ್ತೇನೆ ನೋಡಿ. ತುಂಬಾ ಚೆನ್ನಾಗಿ ಬಂದಿದ್ದಾವೆ ನೋಡಿ. ಹೇಗೆ ಬಂದ ಅಂಥೇಳಿ ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುವಂಥ ಬೇಸನ್ ಉಂಡೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.